ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So one lakh subscribers complete ಆಗಿದ್ದಾರೆ. ತುಂಬ ದಿನದಿಂದ ಅದೊಂಥರ ಕನಸು ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಸ್ಟ್ರಗಲ್ ಮಾಡಿದ್ದೀನಿ. ಒಂಥರ ಮಾಡಲೇಬೇಕು ಅದೊಂದು ಪ್ಯಾಷನ್ ಇದೆಯಲ್ಲ, ಅದೊಂಥರ ಯಾವ ಥರ ಆಗ್ಬಿಟ್ಟಿದೆ ಅಂತ ಅಂದರೆ ಇವಾಗ ಫ್ಯಾಮಿಲಿ ಥರ ಕನೆಕ್ಟ್ ಆಗ್ಬಿಟ್ಟಿದೆ. ಎವ್ರಿ ಡೇ ನಮ್ಮ ಲೈಫಲ್ಲಿ ಏನು ಆಗ್ತಾ ಇದೆ, ಏನೆಲ್ಲ ಅದು ಒಂದು ಯಾವಾಗ ಅಂದರೆ ನಾವು ಆರ್ಯ ಹುಟ್ಟಿದಾಗ, ಆರ್ಯ ಅಂತ ನೋಡಿ, ಆರ್ಯ ಅಥರ್ವ ಯಾವಾಗಲೂ ಕನ್ಫ್ಯೂಸ್ ಆಗುತ್ತೆ ನನಗೆ. ಅಥರ್ವ ಹುಟ್ಟಿ ಒಂದು ಹತ್ತತ್ರ ಒನ್ ಇಯರ್ ಆಗ್ತಾ ಬಂತು. ಅವಾಗ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ಟ್ವೆಂಟಿ ಹಾಂ twenty one I guess twenty ಒನ್ನಲ್ಲಿ ಶುರು ಮಾಡಿದ್ದು. ಈಗ ಟ್ವೆಂಟಿ ಫೈವ್ ಮುಗಿತಾ ಬರ್ತಾ ಇದೆ. ಇಷ್ಟು ದಿನದಲ್ಲಿ ಯಾವ ಥರ ಕನೆಕ್ಟ್ ಆಗಿಬಿಟ್ಟಿದೆ ಅಂತ ಅಂದರೆ, ನೀವು ಹೇಗೆ ಕಮೆಂಟ್ ಮಾಡ್ತೀರಾ, ನೀವು ವ್ಲಾಗ್ ಹಾಕಿದ್ರೆ ಹಾಕ್ಲಿ ಅಂತ ಕಾಯ್ತಾ ಇದ್ವಿ, ಯಾಕೆ ಹಾಕಿಲ್ಲ ನೀವು, ನೋಡಿ ನೀವು ಡೈಲಿ ಹಾಕಿದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ನೀವು ಹೇಗೆ ಹೇಳ್ತೀರಾ, ನಮಗೂ ಅದೇ ಥರ ಆಗ್ಬಿಟ್ಟಿದೆ. ಯಾವ ಥರ ಅಂದರೆ ಡೈಲಿ ಶೇರ್ ಮಾಡ್ಕೊಳ್ಳಿಲ್ಲ ಅಂದರೆ ನನಗೆ ಸಮಾಧಾನ ಆಗ್ತಿರಲ್ಲ. ಸೊ ಆ ಥರ ಒಂದು ಬಾಂಡಿಂಗ್ ಕನೆಕ್ಟ್ ಆಗಿದೆ, ಮತ್ತು ಅಷ್ಟು ಪ್ರೀತಿ ಬಿಲ್ಡ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಥ್ಯಾಂಕ್ಫುಲ್. ಅದನ್ನು ಯಾವ ಥರ ಅಂತ ಅಂದರೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ ಆ ಖುಷಿನ, ಅಷ್ಟು ಖುಷಿ ಇದೆ ನನಗೆ ಆ ವಿಷಯದಲ್ಲಿ. ಆ್ಯಂಡ್ ಇವತ್ತು ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ, ಮದುವೆಗೆ ನಾನು ಸ್ಯಾರಿ ಕನ್ಫ್ಯೂಷನಲ್ಲಿದ್ದೆ. ನೈಟ್ ರಿಸೆಪ್ಷನ್ಗೆ ಸ್ಯಾರಿ ಹಾಕೊಳ್ಳ, ಲೆಹೆಂಗಾ ಹಾಕೊಳ್ಳ, ಬೆಳಿಗ್ಗೆ ಯಾವ ಸ್ಯಾರಿ ಹಾಕೊಳ್ಳ. ಹೆಣ್ಮಕ್ಳು ಅಂತ ಅಂದ್ರೆ ಮದ್ವೆಲಿ ಒಂದು ಮಾತು ಹೇಳ್ತಾರೆ ಗೊತ್ತಾ, ಈ ಅಣ್ಣನ್ ಅಣ್ಣ ಅಥವಾ ತಮ್ಮನ ಮದ್ವೆಲಿ ಹೆಣ್ಮಕ್ಳು ಯಾವಾಗ್ಲೂ ಏನ್ ಮಾಡ್ತಾರೆ, ಅಬ್ಬಬ್ಬ ಅಂದ್ರೆ ಚೆನ್ನಾಗಿ ರೆಡಿಯಾಗಿ ಓಡಾಡ್ತಾ ಇರ್ತಾರೆ. ಆದ್ರೆ ತಂಗಿ ಅಥವಾ ಅಕ್ಕನ ಮದ್ವೆಲಿ ತಮ್ಮಂದಿರು ಯಾವ ತರ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ ಅಂತ ಅದು ಎಷ್ಟು ನಿಜ ಅಲ್ವಾ. ಅದೊಂದು ತಂಗಿ ಅಥವಾ ಅಕ್ಕನ ಮದ್ವೆ ಮಾಡ್ಬೇಕಾದ್ರೆ ಗಂಡ್ಮಕ್ಳಿಗೆ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅವ್ರಿಗೆ ನಾವು ಚೆನ್ನಾಗ್ ಕಾಣ್ಬೇಕು, ಓಡಾಡ್ಬೇಕು ಅನ್ನೋದೇನು ಇರಲ್ಲ, ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಆದ್ರೆ ನಾವ್ ಹೆಣ್ಮಕ್ಳಿಗೆ ಹಂಗಲ್ಲ. ಅಣ್ಣಂದೋ ತಮ್ಮಂದೋ ಮದ್ವೆ ಅಂತ ಅಂದ್ರೆ ಅವ್ರಿಗಿಂತ ಹೆಚ್ಚಾಗಿ ಅವ್ರಿಗಿಂತ ಫಸ್ಟ್ ನಾವೇ ರೆಡಿ ಆಗ್ತಾ ಇರ್ತೀವಿ, ನಾವೇ ಶಾಪಿಂಗ್ ಮಾಡ್ತಾ ಇರ್ತೀವಿ. ನಮ್ಮನೇಲೂ ಕೂಡ ಅದೇ ಕತೆ, ನಾನಾಗಿರ್ಬೋದು ನಮ್ಮ ಅಕ್ಕ ಆಗಿರ್ಬೋದು, ನಾವಿಬ್ರು ಆಲ್ರೆಡಿ ಶಾಪಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ. ಇನ್ನೂ ಹುಡುಗ ಹುಡುಗಿನೇ ಇನ್ನೂ ಶಾಪಿಂಗ್ ಸ್ಟಾರ್ಟ್ ಮಾಡಿಲ್ಲ. ಅದೊಂಥರ ಇನ್ಯಾರ ಮದ್ವೆಲಲ್ವ ನಾವ್ ಹಿಂಗೆಲ್ಲ ತುಂಬಾ ರೆಡಿ ಆಗೋದು ಮತ್ತೆ ಓಡಾಡೋದಕ್ಕೆಲ್ಲ ಸಿಗೋದು. ತಮ್ಮನ ಮದ್ವೆ ಖುಷಿಯಿಂದ ಮಾಡ್ತಾ ಇದೀವಿ, ಖುಷಿಯಿಂದ ಎಲ್ಲರೂ ಅದನ್ನ ಎಂಜಾಯ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ನಾನು ಆಲ್ರೆಡಿ ಈಗ ಡಿಸೈಡ್ ಆದೆ. ನೈಟ್ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ರಮ್ಯಾ ಈಗ ಲೆಹೆಂಗಾನೇ ವೇರ್ ಮಾಡಿ, ಯಾಕಂದ್ರೆ ತುಂಬಾ ಕ್ಲೋಸ್ ಇರೋರ್ ಮದ್ವೆಗಷ್ಟೇ ನಾವು ನೈಟ್ ರಿಸೆಪ್ಷನ್ಗೆ ಲೆಹೆಂಗಾ ಅಥವಾ ಗೌನ್ಸ್ ಈ ಥರದ್ದೆಲ್ಲ ವೇರ್ ಮಾಡೋದು, ಇಲ್ಲಾಂದ್ರೆ ಯೂಶಲಿ ಸ್ಯಾರಿನ ವೇರ್ ಮಾಡ್ತೀವಿ. ಸೊ ಇಷ್ಟು ಕ್ಲೋಸ್ ಆಗಿರೋ ಅಂತ ಮದ್ವೆಗೆ ಅಂದ್ರೆ ನಿಮ್ ತಮ್ಮನ ಮದ್ವೆ ಅಂದ್ರೆ ಅಕ್ಕ ತಂಗಿ ಇಬ್ರು ಲೆಹೆಂಗಾ ವೇರ್ ಮಾಡಿ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ನಾವು ಕುತ್ಕೊಂಡು ಯೋಚನೆ ಮಾಡಿದ್ವಿ. ಬಟ್ ಇನ್ ಕೆಲವರು ರಮ್ಯಾ ನಿಮ್ಗೆ ಸ್ಯಾರಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ, better you go with sari ಅಂತ ಅಂದ್ಬಿಟ್ಟು. ಸೊ ಅದು ಒಂದ್ ಕಡೆ ನಿಜ ಅನ್ಸುತ್ತೆ ನಂಗೆ, ಸ್ಯಾರಿ ಲುಕ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ನನಗೂ ಅನ್ಸುತ್ತೆ. I love saris. But ಈಗ ನಾನು ಲೆಹೆಂಗಾನೇ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಫಿಕ್ಸ್ ಆದೆ. ಸೊ ನೈಟ್ ರಿಸೆಪ್ಷನ್ಗೆ ಲೆಹೆಂಗಾ ವೇರ್ ಮಾಡ್ತಾ ಇದ್ದೀವಿ.
ಮಾರ್ನಿಂಗ್ಗೆ ಸ್ಯಾರಿ. ಇನ್ನು ಮಾರ್ನಿಂಗ್ ಯೂಶಲಿ ಈಗ ಹೆಂಗಿರುತ್ತೆ ಅಂತ ಅಂದ್ರೆ, ಮುಂಚೆಯಿಂದ ಅದು ಕೆಲವ್ರ ಕಡೆ ಯಾವ ತರ ಮಾಡ್ತೀವಿ ಅಂದ್ರೆ ಧಾರೆ ಆದ್ಮೇಲೆ ಮತ್ತೆ ರಿಸೆಪ್ಷನ್ ಕೂಡ ಇರುತ್ತೆ. ಇನ್ ಕೆಲವು ಕಡೆ ರಿಸೆಪ್ಷನ್ ಇರಲ್ಲ. ಧಾರೆ ಏನಾದ್ರೂ ಮುಹೂರ್ತ ಲೇಟ್ ಆಗಿತ್ತು ಅಂದ್ರೆ ರಿಸೆಪ್ಷನ್ ಮಾಡ್ಲಿಕ್ಕೆ ಹೋಗಲ್ಲ. ಬಟ್ ನನಗೂ ಅನ್ನಿಸ್ತು ಈಗ ನೈಟ್ ರಿಸೆಪ್ಷನ್ ಆಗಿರೋದ್ರಿಂದ ಮತ್ತೆ ಮಾರ್ನಿಂಗ್ ರಿಸೆಪ್ಷನ್ ಅವಶ್ಯಕತೆ ಇರೋದಿಲ್ಲ ಅಂತ. ಆದ್ರೆ ರಕ್ಷಿತಾ ಅವ್ರ ಮನೆ ಸೈಡಲ್ಲೆಲ್ಲ ಅವರು ಎಲ್ಲ ಹೇಳ್ತಾ ಇದ್ರಂತೆ, ಇಲ್ಲ ಮಾರ್ನಿಂಗು ರಿಸೆಪ್ಷನ್ ಇರಬೇಕು ಅಂತ. ಅವಳು ಹೇಳ್ತಾ ಇದ್ಲು, ಅಕ್ಕ ಈ ತರ ಮನೇಲೆಲ್ಲ ಮಾರ್ನಿಂಗು ಇಷ್ಟೇ ಮಾಡಿರ್ತೀವಿ, ಮಾರ್ನಿಂಗ್ ಒಂದು ರಿಸೆಪ್ಷನ್ ಇರ್ಲಿ ಬಿಡಿ ಅಂತ ಹೇಳ್ತಾ ಇದ್ರು ಅಂತ. ಓಕೆ ಆಯ್ತು ಇರ್ಲಿ. ಬಟ್ ನಾನು ಅದಕ್ಕೆ ಮೊದಲೇ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡೋದು ಆ ಕಾನ್ಸೆಪ್ಟ್ ಎಲ್ಲ ನನ್ನ ಮೈಂಡಲ್ಲಿ ಇಟ್ಕೊಂಡಿಲ್ಲ. ನೋಡೋಣ ಸಿಚುವೇಶನ್ ಹೆಂಗಿರುತ್ತೆ ಏನೋ. ಬಟ್ ಈಗ ನೈಟ್ ವೇರ್ ಮಾಡೋದಕ್ಕೆ ರಿಸೆಪ್ಷನ್ಗೆ ಲೆಹೆಂಗಾ ಅಂತ ಫಿಕ್ಸ್ ಆಗಿದ್ದೀನಿ, ಧಾರೆಗೆ ಸ್ಯಾರಿ ಅಂತ, ಮತ್ತೆ ಬೀಗ್ರೂಟ ಇರುತ್ತೆ ಅವತ್ತು ಸ್ಯಾರಿ ವೇರ್ ಮಾಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಸೊ ಈಗ ನನ್ನ ಮದುವೆ ಏನು, ನನ್ನ ಅಲ್ಲ ನನ್ನ ತಮ್ಮನ ಮದುವೆಗೆ ನನಗೆ ಬೇಕಾದಂಥ ಸ್ಯಾರೀಸ್ ಎಲ್ಲ ರೆಡಿ ಇದೆ. ನಾನೆಲ್ಲ ಆಲ್ರೆಡಿ ಶಾಪಿಂಗ್ ಮಾಡಾಗಿದೆ. ಈಗ ನಾನು ತೋರಿಸ್ತೀನಿ. ನೀವು ಆಲ್ರೆಡಿ ಒಂದು ಸ್ಯಾರಿನ ನೋಡಿದ್ದೀರ ಲಾಸ್ಟ್, ಸ್ವಲ್ಪ ಇದನ್ನ ಕೆಳಗೆ ಮಾಡ್ತೀನಿ. ಲಾಸ್ಟ್ ನಾನು sari shopping, sari and jewellery shopping ಆಯಿತು ಅಂದಾಗ ನೀವು ನೋಡಿದ್ರಿ ಆ ಸ್ಯಾರಿನ. ಆ್ಯಂಡ್ ಆ ಒಂದು ಸ್ಯಾರಿ ಇಲ್ಲಿದೆ. ಅದ್ರ ಜೊತೆಗೆ ನಾನು ದಾರಾ ಮುಹೂರ್ತಗೆ ಯಾವ ಸ್ಯಾರಿ ವೇರ್ ಮಾಡ್ತಾ ಇದ್ದೀನಿ, ಆ ಸ್ಯಾರಿನೇ ಹಾಕೊಳ್ಳೋಣ ಅನ್ಕೊಂಡಿದ್ದೀನ ಅಥವಾ ಬೇರೆ ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ. ನೀವು ಆಲ್ರೆಡಿ ಈ ಸ್ಯಾರಿನ ನೋಡಿದ್ರಿ. ಆ್ಯಂಡ್ ಈ ಸ್ಯಾರಿ ಪ್ರೈಸ್ನ ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿರ್ಲಿಲ್ಲ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ರಿ, ರಮ್ಯಾ ಪ್ರೈಸೇ ಹೇಳಿಲ್ವಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ಆರು ಇಲ್ಲೇ ಇದೆ ಅನ್ಸುತ್ತೆ, ಆರು ಸಾವಿರದ ಇನ್ನೂರ ಎಂಬತ್ತು. ಎಸ್, ನೀವು ನೋಡ್ತಿರ್ಬೋದು ಆರು ಸಾವಿರದ ಇನ್ನೂರ ಎಂಬತ್ತು ಈ ಸ್ಯಾರಿ. ಆವಾಗಲೇ ಹೇಳಿದ್ನಲ್ಲ, ಆಲ್ಮೋಸ್ಟ್ ಇದು ಒಂದು ಐದು ತಿಂಗಳ ಹಿಂದೆನೆ ತೆಗೆದಿಟ್ಟಿರೋಂಥ ಸ್ಯಾರಿ. ಆ್ಯಂಡ್ ನಂಗೆ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬ್ಲೌಸ್ ಎಲ್ಲ ಒಂಥರ ಲ್ಯಾವೆಂಡರ್ ಕಲರಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದ್ರ ಪ್ರೈಸ್ ಹೇಳಿರಲಿಲ್ಲ, ಹಾಗಾಗಿ ಮತ್ತೆ ಇನ್ನೊಂದ್ಸಲ ತೋರಿಸ್ಬಿಟ್ಟು ಹೇಳ್ದೆ ಅಷ್ಟೇ. ಆ್ಯಂಡ್ ಈಗ ಆ್ಯಕ್ಚುಲಿ ನಾನು ಈ ಸ್ಯಾರಿನ ಧಾರೆಗೆ ಹಾಕೊಂತಿಲ್ಲ. ನೈಟಿಗೆ ಲೆಹೆಂಗಾ ಅಂತ ಏನು ಹೇಳಿದೆ, ಲೆಹೆಂಗಾ ಇನ್ನೂ ನಾನು ಪರ್ಚೇಸ್ ಮಾಡೋದಾ ಅಥವಾ ರೆಂಟಿಗೆ ತೊಗೊಳೋದಾ ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಚೆನ್ನಾಗಿರೋದು ನಂಗೆ ತುಂಬ ಇಷ್ಟ ಆಗೋದು ನನ್ನ ಬಜೆಟ್ಗೆ ಸಿಕ್ಕಿದ್ರೆ ತೊಗೊಂಡೇ ಬಿಡೋಣ ಅನ್ಕೊಂಡಿದ್ದೀನಿ. If in case ಇಲ್ಲ, ವರ್ತಿಲ್ಲ ಅಂತ ಅನ್ಸಿದೆ, ಸುಮ್ಮನೆ ಇದೊಂದ್ಸಲ ಹಾಕೊಂತೀನಿ. ಈಗ ನೋಡಿ, ನನ್ನ ಮದುವೆ ಲೆಹೆಂಗನ ಮದ್ವೆಲಿ ಹಾಕಿದ್ ಬಿಟ್ರೆ ನಾನು ಹಾಕೊಂಡೇ ಇಲ್ಲ ಅದನ್ನ, ಯಾವ ಫಂಕ್ಷನಿಗೂ ನಾನು ಹಾಕೊಂಡಿಲ್ಲ. ಮೊನ್ನೆ ಚಿಂಟು ಅಂದ್ರೆ ನಮ್ಮ ಅಕ್ಕನ ಮಗಳು ಒಂದು ಮದ್ವೆಲಿ ಒಂದು ರಿಸೆಪ್ಷನ್ಗೆ ಹಾಕೊಂಡ್ಲು, ಅದು ಬಿಟ್ರೆ ಈಗ ಮತ್ತೆ ನಾನು ಹಾಕೊಳ್ಳೋದಿಲ್ಲ ಅದನ್ನ. ಸೊ ಅದು ವೇಸ್ಟ್, ಅದು ಹದಿನಾರು ಸಾವಿರ ಕೊಟ್ಟು ತೊಗೊಂಡಿದ್ದು ವೇಸ್ಟು. ಹಂಗಾಗ್ಬಿಟ್ರೆ ಏನಾದರೂ ಈಗ ಲೆಹೆಂಗ ದುಡ್ಡು ಕೊಟ್ಟು ತೊಗೊಂಡ್ರೆ ಅನ್ನೋದೊಂದು ಭಯ. ಇನ್ನೊಂದು ಕಡೆ ಚೆನ್ನಾಗಿರೋದು ಸಿಕ್ಕಿದ್ರೆ ತೊಗೊಂಡೇ ಬಿಡೋಣ ಅನ್ಸುತ್ತೆ. ಬಟ್ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡೋದಿದೆ, ಅದನ್ನ ಹೇಳ್ತೀನಿ. ಈಗ ಇದು ನೋಡಿದ್ರಿ ಅಲ್ವಾ. ಈಗ ಇದನ್ನ ನಾನು ಇನ್ನು ಯಾವಾಗ ಧಾರೆಗ ಬೀಗ್ರೂಟಕ್ಕ ಏನೋ ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ಸ್ಟಿಚಿಂಗ್ ಕೊಟ್ಟು ಈಗ ಸ್ಟಿಚ್ ಮಾಡಿಸ್ತೀನಿ. ಇದು ಒಟ್ನಲ್ಲಿ ಮದುವೆಗೆ ಅಂತ ಯಾವುದಾದ್ರೂ ಒಂದು ಪ್ರೋಗ್ರಾಮ್ಗೆ ಹಾಕೋಣ ಅಂತ. ಆ್ಯಂಡ್ ಇನ್ನು ನೀವು ಈ ಸ್ಯಾರಿ ಕೂಡ ಆಲ್ರೆಡಿ ನೋಡಿರ್ತೀರ, ಬ್ಲೌಸ್ ಕೂಡ ಸ್ಟಿಚ್ ಆಗಿಬಿಟ್ಟಿದೆ. ಇದು ಮೈಸೂರು ಸಿಲ್ಕ್ ಸ್ಯಾರಿ.
ಬಟ್ ವೇರ್ ಮಾಡೋಕ್ಕೆ ನಾನು ಇನ್ನೂ ಟೈಮ್ ಬಂದೇ ಇಲ್ಲ ಯಾವುದಕ್ಕೂ ಹಾಕೊಳ್ಳೋದಕ್ಕೆ ಈ ಸ್ಯಾರಿನ. ಈ ಸ್ಯಾರಿ ಫೋಲ್ಡ್ ಎಲ್ಲ ಮಾಡಿ ನೋಡಿ, ಇದು ಇದು ಆಲ್ರೆಡಿ ನೀವು ನೋಡಿರ್ತೀರ. ಆ್ಯಂಡ್ ಇದನ್ನು ನಾನು ಏನು ಅನ್ಕೊತಾ ಇದ್ದೀನಿ ಅಂತ ಅಂದರೆ ಬೀಗ್ರೂಟಕ್ಕೆ ಹಾಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಹಾಕೊಂಡೇ ಇಲ್ವಲ್ಲ, ಸುಮ್ಮನೆ ಏನಕ್ಕೆ ಹಾಕೊಳ್ದಿರೋ ಸ್ಯಾರೀಸೇ ಇಷ್ಟಿರ್ಬೇಕಾದ್ರೆ ಬೇರೆ ಎಕ್ಸ್ಟ್ರಾ ಏನು ಶಾಪ್ ಮಾಡೋದು, ಲೈಟ್ ವೆಯ್ಟ್ ಇದೆ. ಮತ್ತು ಬೀಗ್ರೂಟಕ್ಕೆ ಇದನ್ನೇ ಮೈಸೂರು ಸಿಲ್ಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿರೋದು. ಸೊ ಇದು ಕುಚ್ಚೆಲ್ಲ ಹಾಕ್ಸಿದ್ದೀನಿ, ಸ್ಯಾರಿನ ಕೂಡ ರೆಡಿ ಇದೆ. ಈಗ ಇದನ್ನ ನಾನು ಬೀಗ್ರೂಟಕ್ಕೆ ವೇರ್ ಮಾಡ್ತೀನಿ. ಹಾಗಿದ್ರೆ ಧಾರೆಗೆ ಯಾವುದು ನಾನು ಹಾಕೊಬೇಕು ಅಂತ ಇರೋದು ಮತ್ತು ನಾನು ಶಾಪ್ ಮಾಡಿರೋದು ಅಂತ ಅಂದರೆ, ಸೊ ಎಸ್, ಅದನ್ನು ತೋರ್ಸೋದಕ್ಕೆ ಈ ವ್ಲಾಗ್ ಮಾಡಿದ್ದು. ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ ಆಲ್ರೆಡಿ, ನಾನು ಈಗ ಧಾರೆಗೆ ಶಾಪ್ ಮಾಡಿದೆ ಅದು ಇದು ಅಂತ. ಅವರು ಫೋಟೋ ಕಳಿಸು ಫೋಟೋ ಕಳಿಸು ಅಂತ ಹೇಳ್ತಾಯಿದ್ರು. ಬಟ್ ನಂಗೆ ಟೈಮು ಆಗಿರಲಿಲ್ಲ. ಅದು ತೆಗೆದು ಇಟ್ಬಿಟ್ಟಿರ್ತೀವಲ್ವಾ ವಾರ್ಡ್ರೋಬಲ್ಲಿ, ಅದನ್ನು ತೆಗೆದು ಫೋಟೋ ಕಳ್ಸೋಕ್ಕೆ ನನಗೆ ಟೈಮೇ ಆಗಿರಲಿಲ್ಲ, ಅದು ಮರ್ತೋಗ್ಬಿಡ್ತಾ ಇತ್ತು. ಸೊ ಅವರು ಎಲ್ಲಿ ಕಳ್ಸೇ ಇಲ್ವಲ್ಲ ಅಂತ ಕೇಳ್ತಾ ಇದ್ರು. ಸೊ ಒಟ್ಟಿಗೆ ವ್ಲಾಗ್ ಮಾಡಿಬಿಟ್ಟು ನಾನು ವ್ಲಾಗ್ ನೋಡಿ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಎಸ್, ಈಗ ತೋರಿಸ್ತೀನಿ ನಾನು. ಎಸ್, ಇದೇನೆ, ಇದನ್ನೇ ನಾನು ಮಾರ್ನಿಂಗ್ ಧಾರೆಗೆ, ನನ್ನ ತಮ್ಮನ ಮದುವೆ ದಾರ ಮುಹೂರ್ತಕ್ಕೆ ಈ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿರೋದು. ಟಂಟಡಾನ್. ಎಸ್, ಇದು ನೀವು ನೋಡ್ತಾ ಇರ್ಬೋದು. ಇದು ನಿಮಗೆ ರೆಡ್ ಥರ ಕಾಣ್ತಿದ್ಯಾ ಏನೋ ಗೊತ್ತಿಲ್ಲ, ಸ್ವಲ್ಪ ಇದು ಪಿಂಕ್ ಬರುತ್ತೆ ಆಯಿತಾ. ನಾನು ಲೈಟ್ಸ್ ಎಲ್ಲ ಆನ್ ಮಾಡಿದ್ದೀನಿ, ಕಲರ್ ಯಾವ ಥರ ಕಾಣ್ತಿದೆ ಕ್ಯಾಮ್ರಾದಲ್ಲಿ ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಇದು ಪಿಂಕ್, ನಾನು ಡ್ರೆಸ್ ಹಾಕೊಂಡಿದ್ದೀನಲ್ವಾ, ಆಲ್ಮೋಸ್ಟ್ ಒಂಥರ ಇದೇ ಕಲರ್ ಬರುತ್ತೆ, ಫುಲ್ ಜರಿ ಬರುತ್ತೆ. ಆ್ಯಂಡ್ ನೀವು ಬಾರ್ಡರ್ ನೋಡ್ತಾ ಇರ್ಬೋದು. ಮತ್ತು ಸ್ಯಾರಿ ಫುಲ್ ಇಷ್ಟು ರಿಚ್ ಆಗಿದೆ. ಇದನ್ನ ನಾನು ದಾರ ಮುಹೂರ್ತಗೆ ವೇರ್ ಮಾಡಬೇಕು ಅಂತ ಅನ್ಕೊಂಡಿರೋದು. ಸೊ ತಮ್ಮನ ಮದುವೆಗೆ ಶಾಪಿಂಗ್ ಆಲ್ರೆಡಿ ಮಾಡ್ಕೊಂಡು ಬಂದೆ. ಈ ಸ್ಯಾರಿನೂ ಕೂಡ ನಾನು ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ ತೊಗೊಂಡಿರೋದು. ನಮ್ಮ ಮೈಸೂರಲ್ಲಿ ನೀವೇನಾದರೂ ಬೇರೆ ಕಡೆ ಇದ್ದು ಮೈಸೂರಲ್ಲಿ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕು ರೇಷ್ಮೆ ಸೀರೆಗಳು ಅಂತಂದರೆ ಖಂಡಿತವಾಗ್ಲೂ ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋಗ್ಬೋದು. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಮದುವೆ ಸ್ಯಾರಿಗಳೆಲ್ಲ ತೊಗೋಬೇಕು ಅಂತ ಇದ್ದರೆ ನೋಡಿ, ಸ್ಯಾರಿ ಫುಲ್ ಈ ಥರ ಫುಲ್ ಜರಿಯಲ್ಲೇ ವರ್ಕ್ ಇರುವಂಥದ್ದು, ಫುಲ್ ಗ್ರ್ಯಾಂಡ್ ಇದೆ. ಸೊ ಈ ಸ್ಯಾರಿ ಪ್ರೈಸ್ ಬಂದು ಹೇಳ್ತೀನಿ, ಎಂಟು ಸಾವಿರದ ಒಂಬೈನೂರ ಎಂಬತ್ತು, ಇಪ್ಪತ್ತು ರೂಪಾಯಿ ಕಡಿಮೆ, ಒಂಬತ್ತು ಸಾವಿರ ಇದು ಸ್ಯಾರಿ. ಆ್ಯಕ್ಚುಲಿ ನಾನು ಏನಂತ ಅನ್ಕೊಂಡು ಹೋಗಿದ್ದು ಗೊತ್ತಾ, ಇಲ್ಲ ಸ್ಯಾರಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಹೋಗ್ಬಾರ್ದಪ್ಪ ಜಾಸ್ತಿ ಜಾಸ್ತಿ. ಈಗ ಗೃಹ ಪ್ರವೇಶದಲ್ಲಿ ಹದಿನೇಳು ಸಾವಿರ ಕೊಟ್ಟು ತಗೊಂಡಿದ್ದೆ, ಮತ್ತೆ ಇದರಲ್ಲಿ ಏನು ಸೀಮಂತಕ್ಕೆ ಹದಿಮೂರು ಹದಿನಾಲ್ಕು ಸಾವಿರ ಕೊಟ್ಟು ತಗೊಂಡಿದ್ದೆ. ಅದೆಲ್ಲ ಒಂದ್ಸಲ ಹಾಕಿರೋದಿನ್ ಹಾಕೋದೇ ಇಲ್ಲ, ನಾವು ಯಾವಾಗಲೂ ಒಂದ್ಸಲ ಹಾಕೋದು, ಜಾಸ್ತಿ ಕೊಟ್ಟು ತಗೊಳ್ಳೋದು ಬೇಡ ಅಂತೆಲ್ಲ ಅನ್ಕೊಂಡೆ. ನನ್ನ ಬಜೆಟ್ ಒಂದು ಐದು ಸಾವಿರದಲ್ಲಿ ಒಂದು ಸೀರೆ ತೊಗೊಂಡು ಬಂದ್ಬಿಡೋಣ, ಚೆನ್ನಾಗಿ ಕಾಣಿಸಿದ್ರೆ ಸರಿ ಅಂತ. ಅಲ್ಲಿ ಹೋದ್ಮೇಲೆ ನಂಗೆ ಈ ಸ್ಯಾರಿ ತುಂಬ ರಿಚ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಅಂತ ಅನಿಸ್ತು. ಸೊ ಕೆಲವ್ರಿಗೆ ಇದು ಏನು ಏನು ತುಂಬ ಅಲ್ಲ ಅಂತ ಅನ್ಸ್ಬೋದು, ಬಟ್ ನನಗೆ ಸಾಕು ಅಂತ ಅನ್ನಿಸ್ತು. ಬೇಡ, ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ, ಚೆನ್ನಾಗಿರೋ ತೊಗೊಳೋಣ ಅಂತ ಅಂದ್ಬಿಟ್ಟು ನೈನ್ ತೌಸಂಡ್ ಕೊಟ್ಟು ನಾನು ತೊಗೊಂಡೆ. ಸ್ಯಾರಿ ಬರುತ್ತೆ. ಇನ್ನು ಬ್ಲೌಸ್ ಪ್ಲೇನಲ್ಲಿ ಬರುತ್ತೆ, ಅದಕ್ಕೆ ಸ್ವಲ್ಪ ವರ್ಕ್ ಮಾಡಿಸ್ಕೊಬೇಕು. ಆ್ಯಂಡ್ ಇದೇನೆ ನಾನು ಪಿಂಕ್ ಕಾಂಟ್ರಾಸ್ಟ್, ನಾನು ಬೇರೆ ಡ್ರೆಸ್ ಹಾಕೊಂಡಿದ್ರೆ ಮೇ ಬಿ ಇದ್ರದ್ದು ಕಲರ್ ಇನ್ನೂ ನೀಟಾಗಿ ಗೊತ್ತಾಗ್ತಾ ಇತ್ತು. ಆ್ಯಂಡ್ ನಾನು ತಾರಾ ಮುಹೂರ್ತಗೆ ವೇರ್ ಮಾಡ್ತಿರೋವಂಥ ಸ್ಯಾರಿ ಇದೆ. ಸೊ ಹತ್ರದಲ್ಲಿ ನೋಡಿ ವರ್ಕ್ ಈ ಥರ ಕಾಣುತ್ತೆ ಆ್ಯಂಡ್ ಬಾರ್ಡರ್ ಈ ಥರ ಇದೆ. ಸೊ ಸ್ಯಾರಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇದು ಇನ್ನು ನೆಕ್ಸ್ಟು ನಾನು ಶಾಪಿಂಗ್ ಅಂತ ಉಳ್ಕೊಂಡಿರೋದು ನನ್ನ ತಮ್ಮನ ಮದುವೆ ರಿಸೆಪ್ಷನ್ಗೆ ಏನಿದೆ ಅದಕ್ಕೆ ಲೆಹೆಂಗಾ ಹಾಕ್ಕೊಬೇಕು ಅಂತ. ಲೆಹೆಂಗಾನ ಈಗ ಅರೆ ಅದೇ ಕನ್ಫ್ಯೂಷನಲ್ಲಿ ಇದ್ದೀನಿ ಅಂತ ಹೇಳಿದ್ನಲ್ಲ, ಪರ್ಚೇಸ್ ಮಾಡೋದ ರೆಂಟಿಗೆ ತೊಗೊಳೋದ ಏನು ಮಾಡೋದು ಅಂತ ಅಂದ್ಬಿಟ್ಟು ಗೊತ್ತಾಗ್ತಿಲ್ಲ. ಇಷ್ಟಿದೆ. ಈಗ ನಾನು ಇದು ಈ ಸ್ಯಾರಿನ ನಾನಿನ್ನೂ ಡಿಸೈಡ್ ಮಾಡಿಲ್ಲ, ಈ ಟಿಶ್ಯೂ ಸ್ಯಾರಿನ ಇದನ್ನ ಯಾವಾಗ ಹಾಕ್ಕೊಳ್ಳೋದು ಅಂತ ಅಂದ್ಬಿಟ್ಟು ಏನಾದರೂ ಒಂದು ನೋಡ್ಕೊಬೇಕು ಯಾವಾಗ. ಬಟ್ ಧಾರೆಗಂತೂ ಅದು ಫಿಕ್ಸ್ ಆಗಿದ್ದೀನಿ. ಬಿಗ್ರುಟಕ್ಕೆ ಅದ ಇದ ಏನೋ ನೋಡ್ಕೊಂಡು ಒಂದು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಶಾಪಿಂಗ್ ಮಾಡಿರೋವಂಥದ್ದು. ಸ್ಯಾರೀಸ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಈಗ ಈ ಎರಡು ಸ್ಯಾರೀಸ್ನ ನಾನು ಸ್ಟಿಚಿಂಗು ಕೊಡಬೇಕು. ಬೇಗ ಸ್ಟಿಚಿಂಗ್ ಯಾಕೆ ನಾನು ಇಷ್ಟು ಬೇಗ ಶಾಪ್ ಮಾಡಿದೆ ಅಂತ ಅಂದರೆ, ನನಗೆ ಗೊತ್ತು ಸ್ಟಿಚಿಂಗಿಗೆ ಯಾವಾಗಲೂ ಅಷ್ಟೇ ನಾವು ಎಷ್ಟು ಅರ್ಜೆಂಟಲ್ಲಿ ಕೊಟ್ಟಿರ್ತೀನಿ ಅಂತ ಅಂದರೆ ನಾನು ಅವ್ರಿಗೆ ಟೈಮೇ ಕೊಟ್ಟಿರಲ್ಲ, ಒಂದು ವಾರನೂ ಕೊಟ್ಟಿರಲ್ಲ ನನಗೆ ಬೇಗ ಕೊಡಬೇಕು. ಯಾಕಂದರೆ ನಾನು ಪರ್ಚೇಸ್ ಮಾಡೋದು ಲೇಟು, ಪರ್ಚೇಸ್ ಮಾಡಿ ಮನೇಲಿ ಇದನ್ನ ಇಟ್ಕೊಂಡು ಆಲ್ರೆಡಿ ಎಷ್ಟೊಂದು ದಿನ ಆಗಿದೆ ತೊಗೊಂಡು ಬಂದು, ಇನ್ನೂ ನಾನು ಸ್ಟಿಚಿಂಗ್ ಕೊಟ್ಟಿಲ್ಲ. ಅದಕ್ಕೆ ನಾನು ಬ್ಲಾಗ್ ಬೇಗ ಮಾಡಿದ್ರೆ ಬೇಗ ಸ್ಟಿಚಿಂಗ್ ಕೊಟ್ಬಿಡ್ಬೋದಲ್ವಾ, ಹಾಗಾಗಿ ನಾನು ಈ ವ್ಲಾಗ್ ತೋರಿಸ್ಬಿಟ್ಟೆ. ಯಾವಾಗಲೂ ಅರ್ಜೆಂಟಲ್ಲೇ ಕೊಡ್ತೀರಾ ರಮ್ಯಾ, ಯಾವ ಟೈಲರ್ ಹತ್ರ ಹೋದ್ರೂ ಅಷ್ಟೇ ಯಾವಾಗಲೂ ಅರ್ಜೆಂಟಲ್ಲೇ ಬರ್ತೀರಾ, ಅರ್ಜೆಂಟಲ್ಲೇ ಇಸ್ಕೊಂತೀರಾ, ಸ್ವಲ್ಪ ಟೈಮ್ ಕೊಟ್ಟರೆ ನಾವು ಇನ್ನೂ ನಿಮಗೆ ಚೆನ್ನಾಗಿ ಮಾಡ್ಕೊಡ್ಬೋದು ಅಂತ ಹೇಳ್ತಿರ್ತಾರೆ. ಸೊ ಬೇಗ ಸ್ಟಿಚಿಂಗು ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರೀಸ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಎಸ್ಪೆಷಲಿ ಈ ಸ್ಯಾರಿ ಆಲ್ರೆಡಿ ನೋಡಿದ್ದೀರಾ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ದೀರಾ. ನನಗೆ ಈ ಸ್ಯಾರಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಹೇಳಿ ಆಯಿತಾ. ನನಗೊಂಥರ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ತೊಗೊಂಡು ನೋಡಿದ ತಕ್ಷಣ ಇಷ್ಟ ಆಯಿತು. ನಾವು ಯೂಶಲಿ ಶಾಪಿಂಗ್ ಹೋದಾಗ ನಾನು ಜಾಸ್ತಿ ಟೈಮ್ ತೊಗೊಳೋದೇ ಇಲ್ಲ. ನನಗೆ ನೋಡಿದ ತಕ್ಷಣ ಯಾವುದೋ ಒಂದು ಸ್ಯಾರಿ ಇಷ್ಟ ಆಯಿತು ಅಂದರೆ ಅದ್ರಲ್ಲಿ ಕಲರ್ಸ್ ಅಂತ ಕೇಳ್ತೀವಿ. ಹೆಣ್ಮಕ್ಳದ್ದು ಅದೇ ಥರ ತಾನೇ, ಫಸ್ಟ್ ಒಂದು ಡಿಸೈನ್ ನೋಡಿದ್ರೆ ಇದ್ರಲ್ಲಿ ಡಿಫ್ರೆಂಟ್ ಕಲರ್ಸ್ ಇಲ್ವಾ ಅಂತೀವಿ, ಯಾವುದಾದ್ರೂ ಕಲರ್ ಇದ್ರೆ ಇದ್ರಲ್ಲಿ ಡಿಫ್ರೆಂಟ್ ಡಿಸೈನ್ ಇಲ್ವಾ ಅಂತ ಕೇಳ್ತೀವಿ. ಅದೇ ಡೈಲಾಗ್ ನಾನು ಹೇಳಿದೆ. ಒಂದಷ್ಟು ಕಲರ್ಸ್ ತೋರಿಸಿದ್ರು. ಫಸ್ಟು ಅಲ್ಲಿ ಹೋದಾಗ ಒಂದು ಯೆಲ್ಲೋ ಕಲರ್ ಮತ್ತೆ ಪರ್ಪಲ್ ಬಾರ್ಡ್ರಲ್ಲಿ ಒಂದು ಸ್ಯಾರಿ, ರೇಷ್ಮೆ ಸ್ಯಾರಿ ಇತ್ತು. ಅದು ತುಂಬಾನೇ ಇಷ್ಟ ಆಯಿತು. ಆದರೆ ನಾನು ನನ್ನ ಮದುವೆ ಬೀಗ್ರೂಟದಲ್ಲಿ ಆ ಕಾಂಬಿನೇಷನಲ್ಲಿ ರೇಷ್ಮೆ ಸ್ಯಾರಿ ತೊಗೊಂಡಿದ್ದೆ. ಮತ್ತೆ ಅದೇ ಕಲರ್ ಬೇಡ ಅಂತ ಅಂದ್ಬಿಟ್ಟು ಇದನ್ನ ನೋಡಿದ್ದೆ. ಇದು ಆಕ್ಚುಲಿ ಇದೆಲ್ಲ ಬ್ರೈಡ್ಗಳಿಗೇನೆ ಹಾಕ್ತಾರೆ ಇವಾಗ, ಬ್ರೈಡ್ ಬ್ರೈಡಲ್ ಸ್ಯಾರಿ ಅಂತಾನೆ ಹೇಳ್ಬೋದು ಇದನ್ನ. ಈ ತರ ಫುಲ್ಲು ಹಿಂಗೆ ಜರಿ ಇರೋದನ್ನ ಮದ್ವೆ ಹುಡುಗಿರೇನೆ ಸುಮಾರು ಇನ್ಸ್ಟಾದಲ್ಲಿ ನೋಡಿದೀನಿ ಇದನ್ನ ಹಾಕಿರೋದು. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅಲ್ಲಿ ನೋಡ್ಬಿಟ್ಟು ಇದ್ರಲ್ಲಿ ಬೇರೆ ಕಲರ್ ಇತ್ತು ಆ್ಯಕ್ಚುಲಿ, ಒಂಥರ ರೆಡ್ ಇತ್ತು. ನಾನು ರೆಡ್ ಬೇಡ ಅಂತ ಅಂದ್ಬಿಟ್ಟು ಈ ಕಲರ್ ಇದ್ರಲ್ಲಿ ಕಲರ್ಸ್ ತೆಗ್ಸಿ ಅಂತ ಅಂದ್ಬಿಟ್ಟು ಫೈನಲಿ ಈ ಕಲರ್ನ ಚೂಸ್ ಮಾಡಿದೆ. ಆ್ಯಂಡ್ ಅದಕ್ಕೆ ಇನ್ನು ಇದನ್ನ ಬೇರೆ ಮಾಡಿಲ್ವಲ್ಲ, ಸುಮ್ಮನೆ ಇಟ್ಟು ಏನಕ್ಕೆ ಹಾಕೊಳ್ಳೋಣ ಯಾವುದಾದ್ರೂ ಒಂದು ಟೈಮ್ಗೆ. ಸುಮ್ಮನೆ ಸೀರೆಗಳ ಮೇಲೆ ಇನ್ವೆಸ್ಟ್ ನೋಡಿ, ಆಗ ಇನ್ವೆಸ್ಟ್ ಮಾಡಿರೋದು ಇವಾಗ ಉಟ್ಕೊತಾ ಇದ್ದೀನಿ. ಸುಮ್ಮನೆ ಉಡಲ್ಲ ಮಾಡಲ್ಲ, ಬೇಕಾದಾಗ ತೊಗೊಂಡು ಪರ್ಚೇಸ್ ಮಾಡಿ. ಈಗ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಈಗ ಆರು ತಿಂಗಳಿಂದ ಆರು ಸಾವಿರ ಅಲ್ಲಿ ಹಾಕ್ಬಿಟ್ಟು ಡೆಡ್ ಇನ್ವೆಸ್ಟ್ಮೆಂಟು. ಸೊ ಬೇಕು ಅಂದಾಗ ತೊಗೊಂಡ್ರಾಯ್ತು. ಹಿಂಗೆ ಮುಂಚಿತವಾಗಿ ತೆಗೆದಿಟ್ಕೊಳ್ಳೋ ಹಣೆ ಬರ ಏನು ಅಂದ್ಬಿಟ್ಟು ಈಗ ಎಕ್ಸ್ಟ್ರಾ ಬೇರೆ ಯಾವ ಸೀರೆನೂ ಪರ್ಚೇಸ್ ಮಾಡಲಿಲ್ಲ. ಆಲ್ರೆಡಿ ಇವೆರಡಿತ್ತು, ಜೊತೆಗೆ ಇದೊಂದು ಸ್ಯಾರಿನ ಬೈ ಮಾಡಿದೆ. ಸ್ವಲ್ಪ ಕ್ಯಾಲ್ಕುಲೇಷನ್ ಆಗಿ ಜೀವನ ಮಾಡಬೇಕು. ಸುಮ್ಮನೆ ಇದೆ ಅಂತ ಅಂದ್ಬಿಟ್ಟು ಸಿಕ್ತಂಗೆ ಬಟ್ಟೆಗಳ ಮೇಲೆ ಇನ್ವೆಸ್ಟ್ ಮಾಡೋದು ಇನ್ನೊಂದು ಯಾಕೋ ಬೇಡ ಅಂತ ಅನ್ನಿಸ್ತು. ನನಗೇನಂತ ಅಂದರೆ, ನೀವು ಅಬ್ಸರ್ವ್ ಮಾಡಿರ್ತೀರ, ಒಂದು ಚಿನ್ನದ ಮೇಲೆ ಹಾಕ್ಬಿಡೋಣ, ಅದೊಂದು ಕಷ್ಟದ ಸಮಯದಲ್ಲಿ ಬರುತ್ತೆ. ಬಟ್ ಈ ಸೀರೆ ಮೇಲೆಲ್ಲ ನಿಮಗೆ ಗೊತ್ತಾ, ನಾನು ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಲ್ಲ. ಅದು ನಂಗೆ ಏನೋ ಒಂಥರ ಅದರಿಂದ ಜಾಸ್ತಿ ರಿಟರ್ನ್ ಸಿಗಲ್ಲ ಆ ಥರದ್ದೆಲ್ಲ ಅಂತ ಅನಿಸ್ತಿರುತ್ತೆ. ಇನ್ನು ಬಟ್ಟೆಗಳ ಮೇಲೂ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಅಷ್ಟೊಂದು ಮನ್ಸು ಬರೋದಿಲ್ಲ. ಕೆಲವ್ರದ್ದು ಒಪಿನಿಯನ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಕೆಲವ್ರಿಗೆ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀವಲ್ಲ, ಕಾಸು ಕೊಟ್ಟಂಗೆ ಕಜಾಯ ಅಂತ ಹೇಳ್ತೀವಲ್ಲ, ಆ ಮಾತು ಸತ್ಯ. ನಾವು ಎಷ್ಟು ದುಡ್ಡು ಕೊಡ್ತೀವೋ ಆ ದುಡ್ಡಿನ ಮೇಲೆ ಅದು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಂತ ಕೆಲವೊಂದು ಇರುತ್ತೆ, ಕೆಲವೊಂದು ಬಟ್ಟೆಗಳೇನಂದ್ರೆ ಅದು ಕಮ್ಮಿ ಪ್ರೈಸೇ ಇರ್ಬೋದು, ಬಟ್ ಹಾಕೊಂಡಾಗ ಮತ್ತೆ ಫೋಟೋಗೆ ವಿಡಿಯೋಗೆಲ್ಲ ತುಂಬಾನೇ ಅದ್ಭುತವಾಗಿ ಕಾಣ್ತಾ ಇರುತ್ತೆ. ಡಿಪೆಂಡ್ಸ್ ಆಯ್ತಾ, ಯಾವುದನ್ನು ನಾವು ಜಡ್ಜ್ ಹೀಗೆ ಅಂತ ಜಡ್ಜ್ ಮಾಡೋಕ್ಕಾಗಲ್ಲ. ನಮ್ಗೆ ನಮಗೆ ಹೆಂಗೆ ಹೆಂಗೆ ಅನುಕೂಲ ಇದೆಯೋ ಆ ರೀತಿ ಮಾಡ್ಕೊಂಡು ಹೋಗ್ಬೇಕು. ನೀನು ಇಷ್ಟೇ ಕೊಟ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅಷ್ಟೇ ಕೊಟ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಲ್ಲ. ನಮಗೆ ಸ್ಯಾಟಿಸ್ಫೈ ಆಗ್ಬೇಕು, ನಮ್ಗೆ ಇಷ್ಟ ಆಗಬೇಕು. ಆಮೇಲೆ ನಮ್ಗೆ ಆ ಒಂದು ಆತ್ಮತೃಪ್ತಿ ಇರಬೇಕು, ನಾನು ತೊಗೊಂಡಿರೋದು ನಂಗೆ ಇಷ್ಟ ಆಯಿತು, ಅಥವಾ ಇನ್ನೊಬ್ರನ್ನ ಮೆಚ್ಚಿಸೋಕ್ಕೋ ಅಥವಾ ಇನ್ನೊಬ್ರು ಅದಕ್ಕೆ ಜಾಸ್ತಿ ವರಿ ಮಾಡಬಾರ್ದು. ನಮ್ಗೆ ಇಷ್ಟ ಆಗ್ಬೇಕು, ನಂಗೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೇನೆ ಈ ವ್ಲಾಗ್ ಮಾಡಿದ್ದು. ಶಾಪಿಂಗ್ ಏನೇನಿದೆ, ನನ್ನ ಮದುವೆಗೆ ಸ್ಯಾರೀಸ್ ಮುಹೂರ್ತಗೆ ಏನು ಹಾಕೊತಾ ಇದ್ದೀನಿ, ಮತ್ತು ನೈಟ್ ರಿಸೆಪ್ಷನ್ದು ಅದೊಂದು ಏನು ಲೆಹೆಂಗಾ ಏನು ಬೈ ಮಾಡ್ಬೇಕಂತ ಇದ್ದೀನಿ. ಸೊ ಅದ್ರದ್ದು ಶಾಪಿಂಗ್ ಹೋದಾಗ ನಾನು ಅದು ವ್ಲಾಗ್ ಶೇರ್ ಮಾಡ್ತೀನಿ. ಆ್ಯಂಡ್ ಫೈನಲಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಇದನ್ನು ಸ್ಟಿಚಿಂಗ್ ಕೊಡಬೇಕಲ್ಲ, ಈಗ ಕುತ್ಕೊಂಡು ನಾನು ಬ್ಲೌಸ್ ಡಿಸೈನ್ ಯಾವ ಥರ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಕಲೆಕ್ಷನ್ಸ್ನ ಈಗ ಸರ್ಚ್ ಮಾಡಿ ಇಟ್ಕೊಂಡು ಈಗ ನೆಕ್ಸ್ಟ್ ಮೇ ಬಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಸ್ಟಿಚಿಂಗಿಗೂ ನಾನು ಕೊಟ್ಬಿಡ್ತೀನಿ, ಆದಷ್ಟು ಬೇಗ ಅವ್ರು ಬೇಗ ಸ್ಟಿಚ್ ಮಾಡಿಕೊಡ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಸೊ ಸ್ಯಾರೀಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ದಾರಾ ಮುಹೂರ್ತಕ್ಕೆ ತೊಗೊಂಡಿರೋ ಸ್ಯಾರಿ ಚೆನ್ನಾಗಿರುತ್ತಾ ಹಾಕೊಂಡ್ರೆ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. So thank you, thank you so much. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮದುವೆ ತಯಾರಿ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಇನ್ನೇನು ಹತ್ರ ಬರ್ತಾ ಇದೆ. ಜನವರಿ ಟ್ವೆಂಟಿ ಫಸ್ಟ್ ಟ್ವೆಂಟಿ ಸೆಕೆಂಡೇ ಇರ್ಬೋದು, ಆದರೆ ಅದ್ರದ್ದು ಕೆಲಸ, ಮದುವೆ ಕೆಲಸಗಳಂತೂ ಇನ್ನೂ ಬೇಜಾನ್ ಬಾಕಿ ಇದೆ. ಇನ್ವಿಟೇಷನ್ಸ್ ಇರ್ಬೋದು, ಮತ್ತೆ ಇನ್ನು ಹುಡುಗ ಹುಡುಗಿಗೆ ಶಾಪಿಂಗ್ ಮಾಡೋದಿರ್ಬೋದು, ನಮ್ಗಳ್ದು ಪೆಂಡಿಂಗ್ ಇರೋ ಶಾಪಿಂಗ್, ಇನ್ನು ನಮ್ಮ ಮನೆ ಚೋಟು ಮೋಟುಗೆ ಶಾಪಿಂಗ್ ಮಾಡೋದಿರ್ಬೋದು, ಜೊತೆಗೆ ನಮ್ಮ ಹಸ್ಬೆಂಡ್ಗೆ ಅವ್ರದ್ದೆಲ್ಲ ಹಿಂಗೆ ಹಿಂಗೆ ತಗೋಬೇಕು ಅಂತ ಪ್ಲ್ಯಾನ್ ಆಗಿ ನಮ್ಮ ಮದ್ವೆಲಿ ಡಿಸಪಾಯಿಂಟ್ ಆಗಿದ್ದಂತೂ ನಿಜ. ಆ ಫೋಟೋಗ್ರಫಿಲಿ ನಮ್ಮ ಮೇಕಪ್ಪಿಂದ ಫುಲ್ ಹಾಳಾಗಿತ್ತು. ಸೊ ಆ ಆಲ್ಬಮ್ ತೆಗೆದು ನೋಡಲ್ಲ ನಾವು ಈಗ, ನೋಡೋಕ್ಕೆ ಇಷ್ಟ ಆಗೋದಿಲ್ಲ. ಈಗ ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಆಮೇಲೆ ಇನ್ನೂ ನಮ್ಗೆ ಏನಾಗ್ಬಿಟ್ಟಿದೆ ಅಂದರೆ ಟೈಮ್ ಅನ್ನೋದೇ ಸಿಗ್ತಾ ಇಲ್ಲ. ನಾವೆಲ್ಲ ಏನೋ ಪ್ಲ್ಯಾನ್ ಎಲ್ಲ ಮಾಡಿದ್ದೀವಿ. ಈಗ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಇದೆ ಅಲ್ವಾ, ಜೊತೆಗೆ ನಮ್ದೊಂದು ಫ್ಯಾಮಿಲಿದೊಂದು ರೀಲ್ ಮಾಡೋಣ ಅಂತೆಲ್ಲ ಅನ್ಕೊಂಡಿದೀವಿ. ಅದಕ್ಕೆಲ್ಲ ಸಾಂಗ್ ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಮಗೆ ಟೈಮೇ ಸಿಗ್ತಾ ಇಲ್ಲ. ಒಬ್ಬೊಬ್ರು ಒಂದೊಂದು ದಿನ ಬ್ಯುಸಿ ಇರ್ತಾರೆ. ಸೊ ನೋಡೋಣ ಹೆಂಗಾಗತ್ತೆ ಮಾಡೋಣ. ನಮ್ಮ ಮನೆಗೆ ಒಬ್ರು ಹೊಸ ಮೆಂಬರ್ನ welcome ಮಾಡ್ಕೊತಾ ಇದೀವಿ ಇನ್ನೊಂದು ಎರಡು ತಿಂಗಳಿಗೆಲ್ಲ. ಇಷ್ಟು ದಿನ ನೀವು ನಮ್ಮ ಫ್ಯಾಮಿಲಿನ ನೋಡಿದ್ದು ಒಂಥರ, ಇನ್ಮೇಲೆ ಇನ್ನೊಬ್ರು ಬರ್ತಾರೆ. ಈಗ ಆಲ್ರೆಡಿ ನಿಮಗೆಲ್ಲ ಪರಿಚಯ ಆಗಿದೆ, ರಕ್ಷಿತನ ಪರಿಚಯ ಆಗಿರುತ್ತೆ. ಆ್ಯಂಡ್ ಅದು ಬಂದಾದ್ಮೇಲೆ ವಾತಾವರಣ ಇನ್ನೊಂಥರ ಕ್ರಿಯೇಟ್ ಆಗುತ್ತೆ. ಎಲ್ಲ ಒಳ್ಳೇದಾಗಲಿ. ನಮ್ಮ ಫ್ಯಾಮಿಲಿ ಈಗ ನಾವಿಬ್ರು ಅಕ್ಕ ತಂಗಿರು ನಾವಿಬ್ರು ಇದ್ವಿ, ನಮ್ಮ ಜೊತೆಗೆ ಇನ್ನೊಬ್ಳು, ನಾವಂತೂ ಅದೇ ಥರ ಮೈಂಡ್ಸೆಟ್ ಇರೋದು, ದೇವ್ರನ್ನ ಬೇಡ್ಕೊಂತೀವಿ ಮುಂದೆನೂ ಅದೇ ಥರ ಹೋಗ್ಲಿ ಅಂತ. ನಮ್ಮ ಜೊತೆಗೆ ಇನ್ನೊಬ್ಳು, ಅವಳೊಬ್ಳು ತಂಗಿ ಥರ. ಈಗ ನಮ್ಮ ಅಕ್ಕ ಫಸ್ಟು, ಅದಾದ್ಮೇಲೆ ನಾನು ಅವಳು ತಂಗಿ, ಈಗ ಅವಳಿಗೆ ಇನ್ನಿಬ್ರು ತಂಗಿ, ನನಗೆ ಬರೀ ಅಕ್ಕ ಇದ್ಲು, ಈಗ ಇನ್ನೊಬ್ಳು ತಂಗಿ ಬರ್ತಿದ್ದಾಳೆ ಅನ್ನೋ ಫೀಲಲ್ಲಿ ಇದ್ದೀವಿ. ಬೈ ಗಾಡ್ ಗ್ರೇಸಿಂದ ಎಲ್ಲರ ಫ್ಯಾಮಿಲಿಲೂ ಅದು ಇದು ಅಂತ ಸಣ್ಣ ಪುಟ್ಟದ್ದು ಬಂದೇ ಬರುತ್ತೆ. ಬಟ್ ನಾನು ಈಗ ಹೆಂಗಿದೀವಿ ಹಂಗೆ ಮೇಂಟೈನ್ ಅದಾಗ್ಲಿ ಅಂತಾನೆ ದೇವ್ರ ಹತ್ರ ಪ್ರೇ ಮಾಡ್ಕೊತೀನಿ. ಸೊ ಯಾಕೆ ಫ್ಯೂಚರು ಮತ್ತೆ ಪಾಸ್ಟ್ ಬಗ್ಗೆ ಯೋಚನೆ ಮಾಡಿ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋಬೇಕು, ಪ್ರೆಸೆಂಟ್ ಈಗ ಹೆಂಗಿದೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ತುಂಬ ಖುಷಿಯಾಗಿದ್ದೀವಿ ಅವಳನ್ನ welcome ಮಾಡ್ಕೊಳ್ಳೋದಕ್ಕೆ, ನಮ್ಮ ಮನೆಗೆ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಸೇರಿಸ್ಕೊಳ್ಳೋದಕ್ಕೆ. ನೋಡ, ದೊಡ್ಡದಾಗ್ತಾ ಇದೆ ಫ್ಯಾಮಿಲಿ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ ಆಯಿತಾ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.